ನಾಯಕರು ಹಿಂದೆ ನಿಂತ್ಕೊಂಡು ಹುಡುಗರನ್ನ ಗೂಂಡಾಗಳನ್ನ ಛೂ ಬಿಡ್ತಾ ಇದ್ದಾರೆ ಅಂತ bjp ಜಿಲ್ಲಾ ಘಟಕದ ಅಧ್ಯಕ್ಷ sathish kumpala ಹೇಳಿದ್ದಾರೆ. ಅವರು ಸಂಸದ nalinkumar kateel ಮನೆಗೆ nsui ಮುತ್ತಿಗೆ ಹಾಕಿದ ವಿಚಾರಕ್ಕೆ ಪತ್ರಿಕಾಗೋಷ್ಠಿ ನಡೆಸಿ ಪತ್ರಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇದೊಂದು ಜನವಸತಿ ಪ್ರದೇಶದಲ್ಲಿ ಅಶಾಂತಿ ಮೂಡಿಸುವ congress ಷಡ್ಯಂತ್ರವಾಗಿದ್ದು, ತಾಕತ್ತಿದ್ರೆ ಅಭಿವೃದ್ಧಿ ಮಾಡಿ ತೋರಿಸಲಿ ಅಂತ congress ಗೆ ಸವಾಲೆಸೆದಿದ್ದಾರೆ. ಸಂಸದರ ಮನೆಗೆ ಮುತ್ತಿಗೆ ಹಾಕುವಂತಹ ಕೆಲಸ congress ಪಕ್ಷಕ್ಕೆ ಶೋಭೆ ತರುವ ಕೆಲಸ ಅಲ್ಲ ಅಂತ ಹೇಳಿದ ಅವರು, ನಮ್ಮಲ್ಲೂ ಸಂಘಟನೆ ಇದೆ, ಯುವ ಮೋರ್ಚಾ ಸುಮ್ಮನೆ ಕೂರೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. congress ನಾಯಕರು ಯಾರು nsui ಜೊತೆ ನಿಲ್ಲೋದಿಲ್ಲ ಹಾಗೂ ನಿಲ್ಲುವ ತಾಕತ್ತೂ ಇಲ್ಲ, ಆದರೆ ನಮ್ಮ ವಿದ್ಯಾರ್ಥಿ ಸಂಘಟನೆಯ ಜೊತೆ ಸೇರಿ ಸರಿಯಾದ ಉತ್ತರ ಕೊಡುವ ಶಕ್ತಿ ನಮಗಿದೆ ಅಂತ ಹೇಳಿದ್ದಾರೆ.
ನಂಬರ್ ಒನ್ ಸಂಸದರಾಗಿ ಕೆಲಸ ಮಾಡಿದಂಥ ಒಂದು ಒಳ್ಳೆಯ ಸಂಸದರು ಅವರ ಮನೆಗೆ ಮುತ್ತಿಗೆ ಹಾಕುವ ಹಾಕುವಂಥ ಕೆಲಸ ಮಾಡುವಂಥ ಯಾವ ಯಾವ ಅಧಿಕಾರ ಇತ್ತು? ಇದನ್ನು ನಾನು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮನೆ ಅವರ ದಕ್ಷಿಣ ಕನ್ನಡ ಸಂಸದರ ಮನೆಗೆ ಮುತ್ತಿಗೆ ಹಾಕುವಂಥ congress ಇನ ನಾಯಕರು ಎಲ್ಲರೂ ಹಿಂದೆ ನಿಂತು ಸಣ್ಣ ಪುಟ್ಟ ಹುಡುಗರನ್ನು, ಗೂಂಡಾಗಳನ್ನು, ಪುಂಡಾಟಿಕೆ ಮಾಡುವ ಹುಡುಗರನ್ನು ಎದುರು ಬಿಟ್ಟು ಚೂ ಬಿಟ್ಟು ಅವರ ಮುಖಾಂತರ ಸಂಸದರ ಮನೆಗೆ ಮುತ್ತಿಗೆ ಹಾಕುವ ಕೆಲಸವನ್ನು ಮಾಡಿದ್ದಾರೆ. ಆ ಮನೆಯಲ್ಲಿ ಮನೆಯ ನಮ್ಮ ಸಂಸದರ ಮನೆಯವರು ಇರುವಂಥ ಸಂದರ್ಭದಲ್ಲಿ ಸುತ್ತಮುತ್ತ ಒಂದು ಮನೆ ನಿವೇಶನ ಇರುವಂಥ ಪ್ರದೇಶದಲ್ಲಿ ಅವರು ಆ ರೀತಿಯ ಅರಾಜಕತೆ ಮಾಡ್ತಾರಂತ ಹೇಳಿದರೆ ಅವರು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಆಡಳಿತ ಮಾಡುವರು ಎನ್ನುವ ಎನ್ನುವ ಒಂದು ಸಂದೇಹ ನಮಗೆ ಬರ್ತಾ ಉಂಟು. ಒಟ್ಟು ಅತಂತ್ರ ರೀತಿಯಲ್ಲಿ ಪಲಾಯನವಾದ ಸರ್ಕಾರ ಸರ್ಕಾರದ ರೀತಿಯಲ್ಲಿ ಇಲ್ಲಿ ವರ್ತನೆ ಮಾಡ್ತಾ ಇದೆ ಹೊರತು ಯಾವುದೇ ರೀತಿಯ ಜನಪರವಾದ ಕೆಲಸ ಕಾರ್ಯಗಳನ್ನು ಮಾಡ್ತಿಲ್ಲ. ಅದನ್ನು ಮುಚ್ಚುವ, ಅದನ್ನು ಮರೆಮಾಚುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸಂಸದರ ಮನೆಗೆ ಮುತ್ತಿಗೆ ಹಾಕುವಂಥದ್ದು, ಈ ರೀತಿಯ ಕೆಲಸ ಕಾರ್ಯವನ್ನು ಮಾಡುವಂಥದ್ದು ಅತ್ಯಂತ ಖಂಡನೀಯ. ಈ ನಾಯಕರನ್ನು, ವಿದ್ಯಾರ್ಥಿ ಹುಡುಗರನ್ನು ಚೂ ಬಿಟ್ಟು Congress ಇನವರು ಹಿಂದೆ ನಿಂತು ಈ ರೀತಿಯ ಒಂದು ದುಷ್ಕೃತ್ಯ ಮಾಡುವಂಥದ್ದು ಅವರಿಗೆ ಒಂದು ರಾಷ್ಟ್ರೀಯ ಪಾರ್ಟಿ Congress ಇಗೆ ಶೋಭೆ ತರುವಂಥದ್ದಲ್ಲ. ನಾವು ತಾಕತ್ತಿದ್ರೆ ನೀವು ಅಭಿವೃದ್ಧಿ ಮಾಡಿ ತೋರಿಸಿ. ಏಳು ತಿಂಗಳಲ್ಲಿ Congress ಇನ ಶಾಸಕರು ಅಥವಾ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಗೆ ನೀವು ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀರಿ ಅಂತ ಒಂದು ಲೆಕ್ಕ ಕೊಡಿ ನಮಗೆ. ಆ ಲೆಕ್ಕ ಕೊಡಿ, ಜನರಿಗೆ ನಾವು ಲೆಕ್ಕವನ್ನು ತೋರಿಸ್ತೇವೆ. ಅಭಿವೃದ್ಧಿ ಕೆಲಸ ಸಂಪೂರ್ಣವಾಗಿ ಕುಂಠಿತ ಆಗಿದೆ, ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಭರವಸೆ ಕೊಟ್ಟಂಥ ಯಾವುದೇ ಗ್ಯಾರಂಟಿಯನ್ನು, ಯೋಜನೆಯನ್ನು ಎಲ್ಲವನ್ನ ಜನರಿಗೆ ಕೊಡದೆ ಮರೆಮಾಚುವಂಥ ಕೆಲಸವನ್ನು ಮಾಡಿದ್ದಾರೆ.